Hi all, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂತ ಅನ್ಕೋತೀನಿ. ನಾ ಹೆಂಗದೇನಂದ್ರೆ ಇಷ್ಟು ದಿನದಿಂದ ವಿಡಿಯೋ ಮಾಡದೇನಿ, ಬಟ್ ಈ ವಿಡಿಯೋದಾಗ ಮಾತ್ರ ನಾನು ಆರಾಮಿಲ್ಲ ಅಂತ ಹೇಳಕತ್ತೀನಿ. ಆರಾಮಿಲ್ಲ, ಜ್ವರ ಮತ್ತು ನೆಗಡಿ ಬಂದೈತಿ. ಸೊ ನಾವು ಇವಾಗ ಹಾಸ್ಪಿಟ್ಲಿಗೆ ಅಂತ ಬಂದಿದ್ವಿ. ಮನ್ಯಾಗ ಏನು ತಿಂದು ಬಂದಿರಲಿಲ್ಲ, ಏನೂ ರುಚಿ ಹತ್ತತ್ತಿರ್ಕಿಲ್ಲ. ಸೊ ಮಮ್ಮಿ ಕರ್ಕೊಂಬಂದಾರ, ಇಲ್ಲಿ ಹಾಸ್ಪಿಟ್ಲಿಗೆ ಬಂದೀವಿ, ನಂಬರ್ ಹಚ್ಚಿ ಬಂದೀವಿ, ಸ್ವಲ್ಪ ನಾಷ್ಟ ಮಾಡ್ಬೇಕಂತ ಹೇಳಿ. ಈ ವ್ಲಾಗ್ದಾಗ ನಿಮ್ಗೆ ಹಾಸ್ಪಿಟ್ಲ್ ಅಷ್ಟೇ ಅಲ್ಲ, ನಮ್ದು ಸಂಕೇಶ್ವರ ಮಾರ್ಕೆಟನ್ನು ನೋಡೋಕೆ ಸಿಗ್ತೈತಿ. ಸೊ ನೋಡಿರಿ. ಮತ್ತು ಇನ್ನೊಂದು ಏನು ಹೇಳ್ಬೇಕಂತಂದ್ರೆ, ನಾನು ಯಾವ ವಿಡಿಯೋದಾಗೂ ನನ್ಗೆ ಆರಾಮ ಇಲ್ದಿದ್ದ ಅದು ಇದು ಅಂಥೇಳಿ ಯಾವುದೂ ವಿಡಿಯೋಸ್ ಮಾಡಂಗಿಲ್ಲ. ಎಲ್ಲ ಭಾಳ ಚಲೋ ಇದ್ದದ್ದು ಅಷ್ಟೇ ಮಾಡಿರ್ತೇನೆ, ಏನೇ ಮಾಡಿದ್ರು. ಬಟ್ ಇವತ್ತು ನಾ ಹಾಸ್ಪಿಟ್ಲಿಗೆ ಬಂದದ್ದು ಮಾಡಿದೇನೋ, ಅದೂ ನನ್ಗೆ ಆರಾಮಿಲ್ಲಾಗಿ ಮೂರು ದಿನ ಆಯಿತು. ಬಟ್ ನಾ ಈಗ ಇದು ಆರಾಮಿಲ್ಲ ಅಂತ ಹೇಳಕತ್ತಿದ್ದೀನಿ. ಇವಾಗ ಒಂದು ಸ್ವಲ್ಪ ಆರಾಮು ಅನ್ಸಾಯ್ತು ನನಗೆ. ಎದಕ್ಕೆ ಹೇಳಕತ್ತೇನಂತಂದ್ರೆ, ನನಗಂತೂ ಸುಮ್ಮ ಸ್ವಲ್ಪ ಜ್ವರ ಮತ್ತು ನೆಗಡಿ ಬಂದೈತಿ. ಬಟ್ ಇಲ್ಲಿ ಎಲ್ಲಾರನ್ನೂ ನೋಡ್ರೆ dengyu ಜ್ವರನ ಭಾಳ ಹರಡಾಕತ್ತೈತಿ ಎಲ್ಲ ಕಡೆನೂ. ಅದಕ್ಕಾಗಿ ನೀವೆಲ್ಲರೂ ಸೊಳ್ಳೆ ಕಡ್ಸ್ಕೊಳಕ್ಕೆ ಹೋಗಬೇಡ್ರಿ, ಮತ್ತು ಹೆಲ್ತ್ ಖರಾಬ್ ಆದ್ರೆ ಜಲ್ದಿ ಹೋಗಿ ದವಾಖಾನೆಗೆ ತೋರಿಸ್ಕೊರಿ. ಯಾಕಂತಂದ್ರೆ ಈಗ ನೋಡಿರಿ, ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ರೆ ಅದು dengyu ಜ್ವರ ಆಯಿತು ಏನೈತಿ ಅನ್ನೋದು ಗೊತ್ತಾಗಂಗಿಲ್ಲ. ಅದಕ್ಕಾಗಿ ಇದನ್ನೆಲ್ಲ ನಿಮ್ಗೆ ತಿಳಿಸ್ಬೇಕಂತ ಹೇಳಿ ನಾವು ಈ ವಿಡಿಯೋ ಮಾಡಾಕತ್ತೀನಿ. ಮತ್ತು ಬಿಸಿ ನೀರು ಕುಡೀರಿ. ಇಲ್ಲಿ ಹೋಗ್ಬೇಕಾದ್ರೆ ಎಲ್ಲಮ್ಮ ಗುಡಿ ಇತ್ತು, ಹಂಗೆ ದರ್ಶನ ತೊಗೊಂಡ್ವಿ, ಅದನ್ನು ಕ್ಲಿಪ್ ಕ್ಯಾಪ್ಚರ್ ಮಾಡಿದ್ದೇನೆ. ಬಿಸಿ ನೀರು ಕುಡೀರಿ ಮತ್ತು ಮಕ್ಕಳಿಗೆ ಸೊಳ್ಳೆ ಕಡಿದಂಗೆ ನೋಡ್ಕೊರಂತ ಹೇಳ್ತಾನೆ. ನಾನು ಈಗ ಅಲ್ಲಿ ಹಾಸ್ಪಿಟ್ಲಿಗೆ ಹೋಗಿ ಬಂದ ನಂತರ ನನ್ಗೆ ಭಾಳ ಅನ್ಸೈತಿ ನೆಗ್ಲೆಕ್ಟ್ ಮಾಡಬಾರ್ದು ಅಂತ ಹೇಳಿ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಇದೊಂಥರ ಎಲ್ಲ ಊರುಗಳ್ದಾಗೂ ಇದ್ರ ಬಗ್ಗೆನೇ ಮಾತಾಡಕತ್ತಿದ್ದರು. ನಮ್ಮ ಊರಾಯಿತು, ಸಂಕೇಶ್ವರ ಆಯಿತು, ಬೆಳಗಾಂ ಆಯಿತು, ಎಲ್ಲ ಕಡೆಯೂ ಇದ್ರ ಬಗ್ಗೆನೇ ಮಾತಾಡಕತ್ತಿದ್ದರು. ಅನಂತಲೇ ನನ್ಗೆ ಅನ್ಕೊನಿ ನಿಲ್ಲಿ ಇದನ್ನೊಂದು ವಿಡಿಯೋ ಮಾಡ್ಕಿಶಂಗ ಏನೋ ಈ ವಿಡಿಯೋದಾಗ ಹೇಳೋನು ಅಂತಂದು ಅನಿಸ್ತು ನನಗೆ. ಹುಡುಗರ್ಗೆ ದೊಡ್ಡವ್ರಿಗೆ ಯಾರಿಗೂ ಸೊಳ್ಳೆ ಕಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ ಮೊದಲು ಮೇನ್ ಅಂತಂದ್ರೆ. ಆಮೇಲೆ ಬಿಸಿನೀರು ಕುಡಿತು ಬರ್ರಿ, ಮತ್ತು ಹೆಲ್ತ್ ಚೆನ್ನಾಗಿ ಇಟ್ಕೋರಿ. ಇಲ್ಲಿ ವೇಟು ಮಾಡದೆ ಹಂಗೆ ಅಲ್ಲಿ ಹಾಸ್ಪಿಟ್ಲ್ದಾಗ ನಂಬರ್ ಹಚ್ಚಿ ಬಂದೇವು, ಹಂಗಂಥೇಳಿ ಇಲ್ಲಿ ಗುಡಿ ಮುಂದೆ ಬಂದು ಕುಂದಿದ್ದೀವಿ. ಒಂದು ಸ್ವಲ್ಪ ನಂಬರ್ ಇದ್ದು, ಜಾಸ್ತಿ ಏನು ಇದ್ದಿರಲಿಲ್ಲ. ಇವಾಗ ನೋಡ್ರಿ, ಈಗ ಹಾಸ್ಪಿಟ್ಲಿಗೆ ಬಂದ ಹಾಸ್ಪಿಟ್ಲಿಗೆ ಬಂದೇವಿ. ಒಂದಲ್ಲ ಅಂತಂದು ಹೇಳಿ ಎರಡು ಇಂಜೆಕ್ಷನ್ ಮಾಡಿಸ್ಕೋಬೇಕಾಯಿತು ಎರಡು ದಿನ ಲೇಟ್ ಆದದಕ್ಕಾಗಿ. ಅದಕ್ಕಾಗಿ ನೀವು ಯಾವುದೇ ಕಾರಣಕ್ಕೂ ಲೇಟ್ ಮಾಡೋಕೆ ಹೋಗಬೇಡ್ರಿ. ಮತ್ತು ಅಲ್ಲಿ ಇನ್ನು ಹೆಲ್ತ್ ಖರಾಬ್ ಆಗೋಕ್ಕಿಂತ ಮುಂಚೆನೇ, ಹೆಲ್ತ್ ಕೆಡೋಕ್ಕಿಂತ ಮುಂಚೆನೇ ಚಲೋದಂಗೆ ಇಟ್ಕೋಕೆ ಟ್ರೈ ಮಾಡಿರಿ. ವಿಡಿಯೋ ನಿಮ್ಗೆ ಚಲೋ ಅನ್ಸೈತೆ ಅಂತ ಅನ್ಕೋತೇನು. ಚಲೋ ಅನ್ನಿಸ್ರೆ ಲೈಕ್, ಶೇರ್, subscribe ಮಾಡೋದು ಮರ್ಯಾಕೆ ಹೋಗ್ಬಿಡ್ರಿ. ನೀವು ಸಬ್ಸ್ಕ್ರೈಬರ್ ಜಾಸ್ತಿ ಆದಂಗೆ ಆದಂಗೆ ನಾನು ರೆಗ್ಯುಲರ್ ವ್ಲಾಗ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನು ಅನಿಸ್ತೈತಿ ಕಮೆಂಟ್ ಮಾಡಿ ಹೇಳ್ರಿ, ಖಂಡಿತವಾಗ್ಲೂ ಹೇಳ್ರಿ. ಡೈಲಿ ಬ್ಲಾಗ್ ಮಾಡಂತಂದ್ರೆ ಖಂಡಿತ ನಾನು ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಾಗ, ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.